Hello ಎಲ್ರಿಗೂ ನಮಸ್ಕಾರ. S B K Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R R B N T P C ಪರೀಕ್ಷಾ ಸರಣಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಏನು ಎಕ್ಸಾಮ್ಸ್ ನಡೆದಿತ್ತು ಅದರ ಒಂದು ಸರಣಿ ನಾವು ನಡೆಸ್ತಾ ಇದ್ದೀವಿ. ಪ್ರತಿದಿನ ಹತ್ತು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತೀವಿ. ಈ ಸರಣಿ ಡಿಸ್ಕಂಟಿನ್ಯೂ ಆಗಿತ್ತು, ಇವಾಗ ಇದರ ಪಾರ್ಟ್ಗಳನ್ನ ಅಪ್ಲೋಡ್ ಮಾಡ್ತಾ ಬರ್ತೀನಿ. ಪ್ರತಿ ಎರಡು ದಿನ ಮೂರು ದಿನಕ್ಕೊಮ್ಮೆ ನೀವು ನೋಟ್ಸ್ ಮಾಡ್ಕೊತಾ ಹೋಗ್ಬೋದು. ಅಂದ ಹಾಗೆ ಇವತ್ತಿನ ಪೇಪರ್ನಲ್ಲಿ ನಾವು ಕವರ್ ಮಾಡ್ತಿರೋದು ಇಪ್ಪತ್ತೆಂಟು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತು ಶಿಫ್ಟ್ ಒನ್ ನ ಕ್ವೆಶನ್ಸ್ ಆಗಿರ್ತದೆ. ಅದಕ್ಕೂ ಮುಂಚೆ R R B N T P C ಮತ್ತು ಗ್ರೂಪ್ ಡಿ ಪರೀಕ್ಷೆಗೆ ತಯಾರಿ ನಡೆಸಿರ್ತಕ್ಕಂಥ ಅಭ್ಯರ್ಥಿಗಳು ಪಿ ಡಿ ಎಫ್ ನೋಟ್ಸ್ಗಳ ಸ್ಟಡಿ ಮೆಟೀರಿಯಲ್ಸ್ಗಳು ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನೈಂಟಿ ನೈನ್ ರುಪೀಸ್ ಅನ್ನು ಪೇ ಮಾಡಿ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆದ್ರೆ ನಿಮಗೆ R R B N T P C ಪರೀಕ್ಷೆಗೆ ಸಿಲೆಬಸ್ ಸಂಬಂಧಪಟ್ಟಿರುವಂತಹ ಇಂಪಾರ್ಟೆಂಟ್ ಆಗಿರೋ ಪಿ ಡಿ ಎಫ್ ನೋಟ್ಸ್ಗಳನ್ನ ಪ್ರೊವೈಡ್ ಮಾಡ್ತೀವಿ. ಏಪ್ರಿಲ್ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಜಾರಿಗೆ ಬರುವಂತೆ ಬ್ಯಾಂಕ್ ಆಫ್ ಬರೋಡಾದೊಂದಿಗೆ ಯಾವ ಎರಡು ಬ್ಯಾಂಕ್ಗಳು ವಿಲೀನಗೊಂಡಿವೆ? ಸೊ ಯಾವ ಎರಡು ಬ್ಯಾಂಕ್ಗಳು ವಿಲೀನಗೊಂಡಿವೆ ಅಂತ ಉತ್ತರವನ್ನ ನೀಡಬೇಕಾಗತ್ತೆ ಇಲ್ಲಿ. ಇದು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಡೆದಿರೋ ಪರೀಕ್ಷೆ ಆಗಿರೋದ್ರಿಂದ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಆ ನಡುವಿನ ಕರೆಂಟ್ ಅಫೇರ್ಸ್ ಅನ್ನ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಾರೆ. ಮೇಜರ್ ಆಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೋಟಿಫೈ ಆಗಿದಂತಹ ನೋಟಿಫಿಕೇಶನ್ ಇದು. ಕೋವಿಡ್ ಕಾರಣಾಂತರದಿಂದ ಮುಂದಕ್ಕೆ ಹೋಗಿತ್ತು, ಹಾಗಾಗಿ ಕರೆಂಟ್ ಅಫೇರ್ಸ್ ನಮಗೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಕಾಣ್ತಾ ಇದೆ ಅಷ್ಟೇ. ಓಕೆ, ವಿಜಯ್ ಬ್ಯಾಂಕ್ ಮತ್ತು ದೇನಾ ಬ್ಯಾಂಕ್ ಎರಡನ್ನ ಕೂಡ ಏಪ್ರಿಲ್ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಂದು ಬ್ಯಾಂಕ್ ಆಫ್ ಬರೋಡಾ ಜೊತೆ ಮರ್ಜ್ ಮಾಡಲಾಯಿತು. ಈ ವಿಲೀನ ಆದ್ಮೇಲೆ ಬ್ಯಾಂಕ್ ಆಫ್ ಬರೋಡಾ ದೇಶದ ಮೂರನೇ ಅತಿ ದೊಡ್ಡ ಬ್ಯಾಂಕ್ ಆಗಿತ್ತು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮೊದಲನೇದು, I C I C I bank ಎರಡನೇ ಅತಿ ದೊಡ್ಡ ಬ್ಯಾಂಕ್ಗಳಾಗಿತ್ತು. ಭಾರತ ಸರ್ಕಾರ ಸೆಪ್ಟೆಂಬರ್ ಹದಿನೇಳು ಎರಡ್ ಸಾವಿರದ ಹದಿನೆಂಟರಂದು ದೇನಾ ಬ್ಯಾಂಕ್ ಮತ್ತು ವಿಜಯ್ ಬ್ಯಾಂಕ್ ಅನ್ನ ಬ್ಯಾಂಕ್ ಆಫ್ ಬರೋಡಾ ಜೊತೆ ವಿಲೀನ ಮಾಡಬೇಕು ಅಂತ ಪ್ರಸ್ತಾಪ ಮಾಡಿದ್ರು. ಮೊದಲನೇ ಬಾರಿಗೆ ಆದಂತಹ ಪ್ರಸ್ತಾಪ ಇದು ಸೆಪ್ಟೆಂಬರ್ ಹದಿನೇಳು ಎರಡ್ ಸಾವಿರದ ಹದಿನೆಂಟರಂದು ಪ್ರಸ್ತಾಪ ಆಗಿತ್ತು. ಅದಾದ್ಮೇಲೆ ಈ ಬ್ಯಾಂಕ್ಗಳನ್ನ ವಿಲೀನ ಮಾಡಲಾಯಿತು. ಬ್ಯಾಂಕ್ ಆಫ್ ಬರೋಡಾದ ಶಾಖೆಯಾಗಿ ಇದನ್ನ ನಡೆಸಲಾಗ್ತಾ ಇದೆ ಮುಂದೆ. ಓಕೆ, ಅಂದ ಹಾಗೆ ಭಾರತದಲ್ಲಿ ಬ್ಯಾಂಕ್ಗಳ ರಾಷ್ಟ್ರೀಕರಣ ಅನ್ನೋದು ಜುಲೈ ಹತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಂದು ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಾಗಿದ್ದಾಗ ಮೊದಲನೇ ಬಾರಿಗೆ ಹದಿನಾಲ್ಕು ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡುವ ಮೂಲಕ ಪ್ರಾರಂಭ ಆಗಿತ್ತು. ಅದಾದ್ಮೇಲೆ ಮತ್ತೆ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದಾಗ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಆರು ಬ್ಯಾಂಕ್ಗಳ ರಾಷ್ಟ್ರೀಕರಣ ಆಯಿತು. ಇದು ನಿಮ್ಗೆ ಗೊತ್ತಿರ್ಬೇಕಾಗತ್ತೆ. ಇನ್ನು ಬ್ಯಾಂಕ್ ಆಫ್ ಬರೋಡಾದ ಪ್ರಧಾನ ಕಚೇರಿ ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ಗುಜರಾತ್ ರಾಜ್ಯದ ವಡೋದರ ಜಾಗದಲ್ಲಿ ಬ್ಯಾಂಕ್ ಆಫ್ ಬರೋಡಾದ ಕೇಂದ್ರ ಕಚೇರಿ ಕಂಡು ಬರುತ್ತೆ. ಆ ಸಿಂಡಿಕೇಟ್ ಬ್ಯಾಂಕ್ ಕೆನರಾ ಬ್ಯಾಂಕ್ ಜೊತೆ ವಿಲೀನ ಆಗಿದೆ. ಇದು ನಿಮಗೆ ಗೊತ್ತಿರಬೇಕು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಕೆನರಾ ಬ್ಯಾಂಕ್ ಜೊತೆ ವಿಲೀನ ಆಗಿದೆ. ಹಾಗೆ ಅದೇ ವರ್ಷ ಅಲಹಾಬಾದ್ ಬ್ಯಾಂಕ್ ಇಂಡಿಯನ್ ಬ್ಯಾಂಕ್ ಜೊತೆ ವಿಲೀನ ಆಗಿದೆ, ಅಂದ್ರೆ ಮರ್ಜ್ ಆಗಿವೆ ಬ್ಯಾಂಕ್ಗಳು. ಆಂಧ್ರ ಬ್ಯಾಂಕ್ ಮತ್ತು ಕಾರ್ಪೊರೇಷನ್ ಬ್ಯಾಂಕ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಜೊತೆ ಮರ್ಜ್ ಆಗಿವೆ. ನೆಕ್ಸ್ಟ್ ಕ್ವೆಶನ್, ಪುಟ್ಟ ಚಿತ್ರ ಶೈಲಿಯು ಶೈಲಿಯ ಚಿತ್ರಕಲೆಯು ಈ ಕೆಳಗಿನ ಯಾವ ರಾಜ್ಯದ ಅತ್ಯಂತ ಹಳೆಯ ಜನಪ್ರಿಯ ಕಲಾ ಪ್ರಕಾರಗಳಲ್ಲಿ ಒಂದಾಗಿದೆ?
ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡೋಕೆ ಟ್ರೈ ಮಾಡಿ ಇರ್ತಕ್ಕಂಥ ಆಯ್ಕೆಗಳನ್ನ ಬಳಸ್ಕೊಂಡು. ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಒಡಿಸ್ಸಾ. ಪಟ್ಟಚಿತ್ರ ಶೈಲಿಯ ಚಿತ್ರಕಲೆ ಒಡಿಸ್ಸಾದ ಅತ್ಯಂತ ಹಳೆಯ ಮತ್ತು ಜನಪ್ರಿಯ ಕಲಾ ಪ್ರಕಾರಗಳಲ್ಲಿ ಒಂದಾಗಿದೆ. ಪಟ್ಟಚಿತ್ರ ಶೈಲಿಯ ಚಿತ್ರಕಲೆಯು ಸಾಂಪ್ರದಾಯಿಕ ಬಟ್ಟೆ ಆಧಾರಿತ ಸುರುಳಿ ಚಿತ್ರಕಲೆಯಾಗಿದೆ. ಒಡಿಸ್ಸಾದ ಪ್ರಾಚೀನ ಕಲಾಕೃತಿಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ಆ ಇನ್ನು ಒಡಿಸ್ಸಾದ ಬಗ್ಗೆ ಪ್ರಶ್ನೆ ಕೇಳೋದಾದ್ರೆ ಕೊನಾರ್ಕ ದೇವಾಲಯ ತುಂಬಾ ಸಲ ಆರ್ ಆರ್ ಬಿಯಲ್ಲಿ ರಿಪೀಟೆಡ್ ಆಗಿ ಬಂದಿರತಕ್ಕಂಥ ಕ್ವಶನ್. ಅದು ಬಿಟ್ರೆ ಮಧುಬನಿ ಚಿತ್ರಕಲೆ, ಬಿಹಾರದ ಜಾನಪದ ಚಿತ್ರಕಲೆ, ಇದ್ರ ಬಗ್ಗೆ ಕ್ವಶನ್ಸ್ ಅನ್ನ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಆಯ್ಕೆಗಳಲ್ಲೂ ಕೂಡ ಇದು ಕಂಡು ಬರುತ್ತೆ. ಇನ್ನು ರಾಜಸ್ಥಾನದ ಮಂದನ ವರ್ಣಚಿತ್ರಗಳು ರಾಜಸ್ಥಾನದ ಗೋಡೆ ಮತ್ತು ನೆಲದ ವರ್ಣಚಿತ್ರಗಳಾಗಿರ್ತವೆ ಇವು. ಇದು ಕೂಡ ನಿಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್, ಈ ಕೆಳಗಿನ ಯಾವ ರಾಜ್ಯವು ಈಶಾನ್ಯ ಭಾರತದ ಸೆವೆನ್ ಸಿಸ್ಟರ್ಸ್ ರಾಜ್ಯಗಳ ಸದಸ್ಯನಲ್ಲ? ಈಶಾನ್ಯ ಭಾರತದಲ್ಲಿ ಕಂಡುಬರುವಂತ ರಾಜ್ಯಗಳಲ್ಲಿ ಸೆವೆನ್ ಸಿಸ್ಟರ್ಸ್ ಅಂದ್ರೆ ಏಳು ರಾಜ್ಯಗಳನ್ನ ಒಗ್ಗೂಡಿಸಿ ಸೆವೆನ್ ಸಿಸ್ಟರ್ಸ್ ಅಂತ ಕರೀತಾರೆ. ಏಳು ಜನ ಸಹೋದರಿಯರು ಅಂತ ಕರೆಯಲಾಗುತ್ತೆ. ಅದರಲ್ಲಿ ಯಾವುದು ಏಳು ರಾಜ್ಯಗಳನ್ನ ಸೆವೆನ್ ಸಿಸ್ಟರ್ಸ್ ಅಂತ ಕರೀತಾರೆ ಅಂತ ನಿಮಗೆ ಗೊತ್ತಿದ್ರೆ ಈ ಪ್ರಶ್ನೆಗೆ ಉತ್ತರವನ್ನ ಕೊಡ್ಬೋದು. ತ್ರಿಪುರಾ, ಸಿಕ್ಕಿಂ, ಮೇಘಾಲಯ, ಮಿಜೋರಾಂ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಕ್ಕಿಂ. ನೋಡಿ, ಸೆವೆನ್ ಸಿಸ್ಟರ್ಸ್ ರಾಜ್ಯಗಳು ಯಾವ್ಯಾವುದು ಅಂದ್ರೆ ಮೊದಲನೇದು ಮೇಘಾಲಯ, ಅಸ್ಸಾಂ, ಮಣಿಪುರ, ಅರುಣಾಚಲ ಪ್ರದೇಶ, ಮಿಜೋರಾಂ, ನಾಗಾಲ್ಯಾಂಡ್, ತ್ರಿಪುರ. ನಿಮ್ಗೆ ಇನ್ಫಾರ್ಮೇಶನ್ ಗೊತ್ತಿರಲಿಲ್ಲ ಅಂದ್ರೆ ತಿಳ್ಕೊಂಡಿರಿ. ಇದು ಈಶಾನ್ಯ ರಾಜ್ಯದ ಏಳು ಆ, ಸಹೋದರಿ ರಾಜ್ಯಗಳು ಅಂತ ಇದನ್ನ ಕರೀತಾರೆ. ಈ ಗುಂಪಲ್ಲಿ ಸಿಕ್ಕಿಂ ಬರೋದಿಲ್ಲ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ಪ್ರಧಾನ ಕಚೇರಿ ಎಲ್ಲಿ ಕಂಡು ಬರುತ್ತೆ? Hague, Paris, Washington D C, New York. So ಈ ಕ್ವಶನ್ಸ್ ಅನ್ನ ನೋಟ್ ಮಾಡ್ಕೊಳ್ಳೋದ್ರ ಜೊತೆ ನೀವು ಈ ಸೀರೀಸ್ ಅನ್ನ ಫಾಲೋ ಮಾಡೋದ್ರ ಮೂಲಕ ನಿಮ್ಗೆ ಆಗೋ ಅನುಕೂಲ ಏನು ಅಂದ್ರೆ, ಈ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಅಲ್ಲಿ ಯಾವ ಒಂದು ವಿಷಯಗಳ ಮೇಲೆ ಹೆಚ್ಚು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಸೊ ನಾವು ಯಾವ ಟಾಪಿಕ್ಸ್ ಅನ್ನ ಓದ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಇದಕ್ಕೆ ಸರಿಯಾದ ಉತ್ತರ ಹೇಗ್ ಅಂತ, ನೆದರ್ಲ್ಯಾಂಡ್ ನ ಹೇಗ್, ನೆದರ್ಲ್ಯಾಂಡ್ ದೇಶದಲ್ಲಿ ಕಂಡುಬರುತ್ತೆ. ಅಂತಾರಾಷ್ಟ್ರೀಯ ನ್ಯಾಯಾಲಯ ವಿಶ್ವಸಂಸ್ಥೆಯ ಪ್ರಮುಖ ನ್ಯಾಯಾಂಗ ಭಾಗವಾಗಿದೆ. ಜೂನ್ ಸಾವಿರದ ಒಂಬೈನೂರ ನಲವತ್ತೈದರಂದು ಇದನ್ನ ಪ್ರಾರಂಭ ಮಾಡಲಾಯಿತು. ಇಷ್ಟು ವಿಷಯಗಳು ನಿಮ್ಗೆ ಗೊತ್ತಿದ್ರೆ ಸಾಕಾಗುತ್ತೆ. ಇನ್ನು ಅಂತಾರಾಷ್ಟ್ರೀಯ ನ್ಯಾಯಾಲಯದ ಕೇಂದ್ರ ಕಚೇರಿ ನೆದರ್ಲ್ಯಾಂಡ್ನ ಹೇಗಲ್ಲಿದೆ. ಹೆಚ್ಚುವರಿ ಮಾಹಿತಿಗಳು ಆಯ್ಕೆಗಳಲ್ಲಿದ್ದಂತಹ ಮತ್ತೆರಡು ವಿಷಯಗಳನ್ನ ನೋಡೋದಾದ್ರೆ, ಯುನೆಸ್ಕೋ, ಯುನೆಸ್ಕೋದ ವಿಸ್ತೃತ ರೂಪ ಆ ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಅಂತ. ಇದರ ಕೇಂದ್ರ ಕಚೇರಿ ಪ್ಯಾರಿಸ್ ಅಲ್ಲಿದೆ. ಹಾಗೆ ಮತ್ತೊಂದು I M F, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, International Monetary Fund, Washington D ಸಿಯಲ್ಲಿ ಇದರ ಕೇಂದ್ರ ಕಚೇರಿ ಕಂಡು ಬರುತ್ತೆ. ನೆಕ್ಸ್ಟ್ ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ನ್ಯೂಯಾರ್ಕ್ ಅಲ್ಲಿದೆ.
ನೆಕ್ಸ್ಟ್ ಮುಂದಿನ ಕ್ವಶನ್. ಸೊ ಇಲ್ಲಿ ನಾಲ್ಕು ಸಂಖ್ಯೆಗಳ ಸೀರೀಸ್ ಕೊಟ್ಟಿದ್ದಾರೆ, ಒಂದು ಆಡ್ ಇದೆ, ಅಂದ್ರೆ ಗುಂಪಿಗೆ ಸೇರದ ಪದವನ್ನ ತೆಗಿಬೇಕು, ಸಂಖ್ಯಾ ಮಾದರಿಯಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಯಾವ ರೀತಿ ಬರುತ್ತೆ ಅಂತ ನೀವು ಆನ್ಸರ್ ಅನ್ನ ತಿಳ್ಕೊಳಕ್ ಟ್ರೈ ಮಾಡಿ. ಸೊ ಪ್ಯಾಟರ್ನ್ ಫಾಲೋ ಯಾವ ರೀತಿ ಆಗ್ತಾ ಇದೆ ಅಂದ್ರೆ ನೋಡಿ, ಯಾವ ರೀತಿ ಪ್ಯಾಟರ್ನ್ ಇದು ಫಾಲೋ ಮಾಡ್ತಿದೆ ಅಂದ್ರೆ ಹನ್ನೆರಡು ಇದೆ, ತೊಂಬತ್ತಾರು ಇದೆ, ನಿಮ್ಗೆ ಗೊತ್ತಾಗ್ತಿರ್ಬೋದು. ಹನ್ನೆರಡನೇ ಮೊಗ್ಗಿಯಿಂದ ಇದನ್ನ ಮಾಡಿದ್ರೆ ಭಾಗ ಆಗುತ್ತೆ, ಹನ್ನೆರಡು ಎಂಟ್ಲಿ ತೊಂಬತ್ತಾರು ಆಗುತ್ತೆ. ಹಾಗೆ ಹದಿಮೂರು ಎಂಟ್ಲಿ ನೂರ ನಾಲ್ಕು ಆಗುತ್ತೆ, ಹದಿನೈದು ಎಂಟ್ಲಿ ನೂರ ಇಪ್ಪತ್ತಾಗುತ್ತೆ. ಆದರೆ ಹದಿನಾರು ಎಂಟ್ಲಿ ನೂರ ಹದಿನೆಂಟು ಆಗೋದಿಲ್ಲ. ಸೊ ಹಾಗಾಗಿ ಒನ್ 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 ಏಯ್ಟ್ ಅಂತ ಏನಿದೆ ಇದು ತಪ್ಪಾಗುತ್ತೆ. ಹದಿನಾರು ಮತ್ತು ನೂರ ಹದಿನೆಂಟರ ನಡುವಿನ ಸಂಬಂಧ ಈ ಸಂಖ್ಯೆಯ ಸರಣಿ ಫಾಲೋ ಆಗೋದು ಮೊದಲನೇ ಸಂಖ್ಯೆ ಏನಿರುತ್ತೋ ಅದನ್ನ ಎಂಟು ಬಾರಿ ಗುಣಾಕಾರ ಮಾಡೋದ್ರಿಂದ ಬರ್ತಕ್ಕಂಥ ಸಂಖ್ಯೆ. ಸೊ ಮೊದಲ ಮೂರು ಫಾಲೋ ಅಪ್ ಆಗ್ತಿದೆ, ಇದು ಆಗ್ತಿಲ್ಲ. ಹಾಗಾಗಿ ಹದಿನಾರು ಎಂಟ್ಲಿ ಎಷ್ಟು ಬರಬೇಕು ಅನ್ನೋದನ್ನ ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಜೊತೆಗೆ ಈ ಒಂದು ಸರಣಿ ನೋಡಿ, ಹದಿನಾರು ಮತ್ತು ನೂರ ಹದಿನೆಂಟು ಇದು ತಪ್ಪಾಗುತ್ತೆ ಈ ಸರಣಿಯಲ್ಲಿ. ನೆಕ್ಸ್ಟ್, ಮುಖೇಶ್ ಅನ್ನೋರು ದಕ್ಷಿಣಕ್ಕೆ ಮುಖ ಮಾಡ ಮಾಡುತ್ತಿದ್ದರು. ಅವರು ಐದು ಕಿಲೋಮೀಟರ್ ನೇರವಾಗಿ ನಡೆದರು. ದಕ್ಷಿಣಕ್ಕೆ ಮುಖ ಮಾಡಿಕೊಂಡು ಮುಖೇಶ್ ಅನ್ನೋರು ನಿಂತಿದ್ದಾರೆ. ಅವರು ದಕ್ಷಿಣಕ್ಕೆ ಮುಖ ಮಾಡ್ಕೊಂಡು ಐದು ಕಿಲೋಮೀಟರ್ ನಡೆದ್ರು. ಅಲ್ಲಿಂದ ಬಲಕ್ಕೆ ತೊಂಬತ್ತು ಡಿಗ್ರಿ ಕೋನದಲ್ಲಿ ತಿರುಗಿ ಐದು ಕಿಲೋಮೀಟರ್ ನಡೆದ್ರು. ನಂತರ ಎಡಕ್ಕೆ ನಲವತ್ತೈದು ಡಿಗ್ರಿ ಕೋನದಲ್ಲಿ ತಿರುಗಿ ಮೂರು ಕಿಲೋಮೀಟರ್ ನಡೆದರು. ಅವರು ತಮ್ಮ ನಿಜವಾದ ಸ್ಥಾನದಿಂದ ಎಲ್ಲಿದ್ದಾರೆ? ಆಯ್ಕೆಗಳು ಈ ತರ ಇದೆ, ನೀವು ಆನ್ಸರ್ ಮಾಡಕ್ ಟ್ರೈ ಮಾಡ್ಬೋದು. ನೀವು ಆನ್ಸರ್ನ ಕಂಡುಹಿಡಿತೀನಿ ಅಂದ್ರೆ ವಿಡಿಯೋನ ಪಾಸ್ ಮಾಡಿಬಿಟ್ಟು ಆನ್ಸರ್ ಅನ್ನ ಫಸ್ಟು ಕಂಡುಹಿಡಿದು ಆಮೇಲೆ ವಿಡಿಯೋವನ್ನ ನೋಡಿ. ಸೊ ಇಲ್ಲಿ ಆಯ್ ಆನ್ಸರ್ ನೋಡ್ಬಿಡೋಣ. ಮೊದಲು ನೈಋತ್ಯ ದಿಕ್ಕು, ದಿಕ್ಕುಗಳ ಬಗ್ಗೆ ನಿಮಗೆ ಗೊತ್ತಿರುತ್ತೆ ಅನ್ಕೊಡ್ತೀನಿ. ಇದು ಈಸ್ಟ್, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದು ಬೇಸಿಕಲಿ ನಿಮ್ಗೆ ಗೊತ್ತಿರಬೇಕಾಗಿರೋ ನಾಲ್ಕು ದಿಕ್ಕುಗಳು. ಇವನ್ನ ಬಿಟ್ಟು ಮತ್ತೆ ನಾಲ್ಕು ದಿಕ್ಕಿವೆಲ್ಲ: ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. ಅದಕ್ಕೇನೆ ನೀವು ಹಲವಾರು ಸಲ ಕಂಡಿರ್ತಾರ ಈ ವಿಡಿಯೋದಲ್ಲಿ ನೋಡಿದ್ರೆ ಈಶಾನ್ಯ ರಾಜ್ಯಗಳು ಅಂತ ಹೇಳಿದೀವಿ ನಾವು, ಸೆವೆನ್ ಸಿಸ್ಟರ್ಸ್ ಅಂತ ಹೇಳಿದ್ವಲ್ಲ, ಅವು ಈಶಾನ್ಯ ರಾಜ್ಯಗಳು ಅಂತ ಕರಿತೀವಿ ಈ ಕಡೆ ಕಂಡು ಬರೋನ. ವಾಯುವ್ಯ ಭಾಗದಲ್ಲಿ ನಮ್ಮ ನೆರೆಯ ರಾಷ್ಟ್ರಗಳು ಕಂಡುಬರ್ತವಲ್ಲ, ಪಾಕಿಸ್ತಾನ, ಆಫ್ಘಾನಿಸ್ತಾನ, ಇವನ್ನೆಲ್ಲ ನಾವು ವಾಯುವ್ಯ ದಿಕ್ಕಿನಲ್ಲಿ ನೋಡ್ತೀವಿ. ಇದು ನೈಋತ್ಯ ದಿಕ್ಕು, ಇದು ಆಗ್ನೇಯ ದಿಕ್ಕು. ಈ ನಾಲ್ಕು ದಿಕ್ಕುಗಳ ಜೊತೆ ನಾಲ್ಕು ದಿಕ್ಕುಗಳು ನಿಮಗೆ ಗೊತ್ತಿದ್ರೆ ಈ ಪ್ರಶ್ನೆಗೆ ಉತ್ತರವನ್ನ ಬರಿಬೋದು. ಇಲ್ಲಿ ಮುಖೇಶ್ ಅನ್ನೋರು ಏನ್ ಮಾಡಿದ್ದಾರೆ, ಮೊದಲು ಇಲ್ಲಿ ನಿಂತ್ಕೊಂಡಿದ್ದಾರೆ ಅನ್ಕೊಳ್ಳೋಣ ಮುಖೇಶ್ ಅವರು. ಮುಖೇಶ್ ಏನ್ ಮಾಡ್ತಾ ಇದ್ದಾರೆ, ಮೊದಲನೇದು ದಕ್ಷಿಣದ ಕಡೆ ಮುಖ ಮಾಡ್ಕೊಂಡಿದ್ದಾರೆ. ಸೊ ಈ ಕಡೆಗೆ ಮುಖ ಮಾಡ್ಕೊಂಡಿದ್ದಾರೆ ಮುಖೇಶ್ ಅವರು. ಮಾಡ್ಕೊಂಡು ಐದು ಕಿಲೋಮೀಟರ್ ನಡೀತಾರೆ. ಈ ಪಾಯಿಂಟ್ ಅಲ್ಲಿ ಶುರು ಮಾಡಿ ಐದು ಕಿಲೋಮೀಟರ್ ಬರ್ತಾರೆ, ಇಲ್ಲಿವರೆಗೆ ಬರ್ತಾರೆ. ಈಗ ಅದಾದ್ಮೇಲೆ ಅವರ ಬಲಕ್ಕೆ ತಿರುಗಿದ್ರು. ಅವರ ಬಲ ಅಂದ್ರೆ ಈ ಕಡೆ ಆಗುತ್ತೆ, ಈ ಸೈಡು ಅವರ ಬಲ. ಈ ಕಡೆಯಿಂದ ಹೆಂಗ್ ಲೆಕ್ಕ ಹಾಕ್ಬೇಕು, ನೀವು ನೀವು ನೋಡ್ತಿರೋ ಆಂಗಲ್ ಅಲ್ಲಿ ನೋಡ್ಬಾರ್ದು. ಇಲ್ಲಿರುವಂತ ಮನುಷ್ಯ ಇಲ್ಲಿಗೆ ಬಂದ, ಈಗ ಅವನ ಬಲಭಾಗ ಇದು, ಎಡಭಾಗ ಇದು, ಈ ಈ ತರ ನೋಡ್ಬೇಕಾಗತ್ತೆ. ಬಲಕ್ಕೆ ತಿರುಗಿ ತೊಂಬತ್ತು ಡಿಗ್ರಿ ನೋಡಿ, ತೊಂಬತ್ತು ಡಿಗ್ರಿ ಅಂದ್ರೆ ಹೀಗಿದೆ ಅನ್ಕೊಳ್ಳೋಣ ಸ್ಟ್ರೈಟ್ ಲೈನು. ಇದು ತೊಂಬತ್ತು ಡಿಗ್ರಿ, ಇದು ನಲವತ್ತೈದು ಡಿಗ್ರಿ, ಇದು ನೂರ ಮೂವತ್ತೈದು ಡಿಗ್ರಿ, ಇದು ನೂರ ಎಂಬತ್ತು ಡಿಗ್ರಿ. ಓಕೆ, ಇಷ್ಟು ನಿಮಗೆ ಗೊತ್ತಿರೋ ಸಾಕಾಗತ್ತೆ, ಇಷ್ಟು ನೋಡ್ಕೊಂಡಿರಿ. ಸೊ ಇಲ್ಲಿ ಏನ್ ಮಾಡ್ತಾರೆ ಮುಖೇಶ್ ಅವರು, ಮೊದಲು ದಕ್ಷಿಣದ ಕಡೆ ಮುಖ ಮಾಡಿಕೊಂಡು ಐದು ಕಿಲೋಮೀಟರ್ ನಡ್ಕೊಂಡು ಬರ್ತಾರೆ. ಇಲ್ಲಿಗೆ ಐದು ಕಿಲೋಮೀಟರ್ ಆಯ್ತು ಅಂತ ಅನ್ಕೊಳ್ಳಿ. ಅವರ ಬಲಭಾಗಕ್ಕೆ ತಿರುಗಿದ್ರು, ಅವ್ರ ಬಲಭಾಗ ಈ ಕಡೆ ತಿರುಗ್ಬಿಟ್ಟು ಆ ತೊಂಬತ್ತು ಡಿಗ್ರಿ ಕೋನ, ತೊಂಬತ್ತು ಡಿಗ್ರಿ ಅಂದ್ರೆ ಹಿಂಗ್ ತಿರುಗ್ಬೇಕು. ಈ ತರ ಬಂದವರು ಹಿಂಗ್ ತಿರುಗ್ಬೇಕು, ಇದು ತೊಂಬತ್ತು ಡಿಗ್ರಿ ಕೋನ ಆಗುತ್ತೆ. ಓಕೆ, ಇದನ್ನ ಸ್ವಲ್ಪ ನಿಮ್ಗೆ ನೀಟಾಗಿ ಬರ್ ತೋರಿಸ್ತೀನಿ ಇಲ್ಲಿ ನಾನು. ಸೊ ದಿಕ್ಕುಗಳ ಬೇಸಿಕ್ ಐಡಿಯಾ ನಿಮ್ಗೆ ಇದ್ರೆ ಈಸಿಯಾಗಿ ಆನ್ಸರ್ನ ಕಂಡುಹಿಡಿಬೋದು. ಸೊ ಮುಖೇಶ್ ಏನ್ ಮಾಡಿದ್ರು, ಇಲ್ಲಿದ್ದಾರೆ ಸ್ಟ್ರೈಟ್ ಲೈನ್ ಅಲ್ಲಿ ದಕ್ಷಿಣದ ಕಡೆ ನಡ್ಕೊಂಡ್ ಬಂದ್ರು ಐದು ಕಿಲೋಮೀಟರ್. ಐದು ಕಿಲೋಮೀಟರ್ ನಡ್ಕೊಂಡು ಬಂದ್ಮೇಲೆ ಅವರು ಅವರ ಬಲಭಾಗಕ್ಕೆ ಅಂದ್ರೆ ಈ ಕಡೆ ತಿರುಗಿದ್ರು, ತೊಂಬತ್ತು ಡಿಗ್ರಿ ಕೋನದಲ್ಲಿ ತಿರುಗಿದ್ರು. ಇಲ್ಲೇ ಕೊಟ್ಟಿದ್ದಾರೆ, ತೊಂಬತ್ತು ಡಿಗ್ರಿ ಕೋನದಲ್ಲಿ ತಿರುಗಿ ಐದು ಕಿಲೋಮೀಟರ್ ನಡೆದ್ರು. ಮತ್ತೆ ಐದು ಕಿಲೋಮೀಟರ್ ನಡೆದ್ರಂತೆ, ಇಲ್ಲಿವರೆಗೂ ಬಂದ್ರು. ಈಗ ಫೈವ್ ಕಿಲೋಮೀಟರ್ಸ್ ಕಂಪ್ಲೀಟ್ ಆಯ್ತು. ನೀವು ಹೆಂಗ್ ಲೆಕ್ಕ ಹಾಕೋಬೇಕು ಅಂದ್ರೆ, ಇದನ್ನ ಒಂದು ಸ್ಟ್ರೈಟ್ ಲೈನ್ ಅನ್ಕೊಂಡ್ರೆ, ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಇದು is to, ಇದು ವೆಸ್ಟು, ಇದು ನಾರ್ತು, ಇದು ಸೌತ್ ಈ ಭಾಗ. ಸೊ ದಕ್ಷಿಣದ ಕಡೆ ಬರ್ತಾ ಇರೋದ್ರಿಂದ ಈ ಪಾಯಿಂಟ್ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಐದು ಕಿಲೋಮೀಟರ್ ದಕ್ಷಿಣದ ಕಡೆ ಮುಖ ಮಾಡ್ಕೊಂಡು ಬಂದ್ರು. ಅವ್ರು ಬಲಭಾಗಕ್ಕೆ ತೊಂಬತ್ತು ಡಿಗ್ರಿಯಲ್ಲಿ ತಿರುಗಿದ್ರು. ತೊಂಬತ್ತು ಡಿಗ್ರಿ ಅಂದಿದ್ದಕ್ಕೆ ನಾನು ಕರೆಕ್ಟಾಗಿ ಈ ತರ ಹಾಕಿದ್ದೀನಿ. ಅಲ್ಲ ಐದು ಕಿಲೋಮೀಟರ್ ನಡೆದ್ರು. ಅದಾದ್ಮೇಲೆ ಅವರು ಎಡಕ್ಕೆ ಈಗ ಈ ತರ ನಡಿಬೇಕಾದ್ರೆ ಇದು ಬಲಭಾಗ ಆಗತ್ತೆ, ಇದು ಎಡಭಾಗ ಆಗತ್ತೆ. ಓಕೆ, ಅವರ ಎಡಕ್ಕೆ ನಲವತ್ತೈದು ಡಿಗ್ರಿ ತಿರುಗಿದ್ರು. ಇಲ್ಲಿಂದ ಏನ್ ಮಾಡ್ತಾರೆ, ನಲವತ್ತ ಐದು ಡಿಗ್ರಿ. ನೋಡಿ, ಈ ಲೈನಲ್ಲಿ ಹಿಂಗ್ ಬರೆದ್ರೆ ತೊಂಬತ್ತು ಡಿಗ್ರಿ, ಹಿಂಗ್ ಬರೆದ್ರೆ ನಲವತ್ತೈದು ಡಿಗ್ರಿ. ಓಕೆ, ಇಲ್ಲಿ ನಲವತ್ತೈದು ಡಿಗ್ರಿ. ಇಲ್ಲಿ ಮೂರ್ ಕಿಲೋಮೀಟರ್ ನಡ್ಕೊ ಬರ್ತಾರಂತೆ. ಮೂರ್ ಕಿಲೋಮೀಟರ್ ನಡ್ಕೊ ಬಂದು ಇಲ್ಲಿ ನಿಂತ್ಕೋತಾರೆ. ಈಗ ಅವ್ರು ಈ ಪಾಯಿಂಟ್ ಅಲ್ಲಿ ಇದ್ದಾರೆ. ಈಗ ಅವ್ರು ಯಾವ ದಿಕ್ಕಲ್ಲಿ ಇದ್ದಾರೆ, ಅವರಿರುವ ಸ್ಥಾನದಿಂದ ಯಾವ ದಿಕ್ಕಲ್ಲಿದ್ದಾರೆ ಅಂತ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. Is to, west, north, south. ಇದು ಆಗ್ನೇಯ ದಿಕ್ಕು, ಇದು ನೈಋತ್ಯ ದಿಕ್ಕು. ಸೊ ಈ ಪಾಯಿಂಟ್ ಇಂದ ಈ ಕಡೆ ತೋರಿಸ್ತಾ ಇದೆ ಅಲ್ವಾ ಇವಾಗ. ಸೊ ನೈಋತ್ಯ ದಿಕ್ಕಲ್ಲಿದ್ದಾರೆ, ಹಾಗಾಗಿ ನೈಋತ್ಯ ದಿಕ್ಕು ಸರಿಯಾದಂತ ಉತ್ತರ ಆಗುತ್ತೆ. ನೆಕ್ಸ್ಟ್, ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಮುಂದಿನ ಪ್ರಶ್ನೆ ಇದೆ. ಸುಕನ್ಯಾ ಸಮೃದ್ಧಿ ಯೋಜನೆ ಏನು, ಯಾವ್ದಕ್ಕೆ ಸಂಬಂಧಪಟ್ಟಿದ್ದು ಅಂತ ಕ್ವಶನ್ ಕೇಳಿದ್ದಾರೆ. ಇದು ಹೆಣ್ಣು ಮಗುವಿನ ಒಂದು ಸಣ್ಣ ಠೇವಣಿ ಯೋಜನೆಯಾಗಿದೆ. ಇದೊಂದು ಭಾರತ ಸರ್ಕಾರ ಪ್ರಾರಂಭ ಮಾಡಿದಂತ ಒಂದು ಉಳಿತಾಯ ಯೋಜನೆ ಹೆಣ್ಮಕ್ಕಳ ಹಿತದೃಷ್ಟಿಯಿಂದ. ಈ ಯೋಜನೆಯನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಜಾರಿಗೆ ಮಾಡ ತರಲಾಯಿತು. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸ್ಕೀಮ್ ಇದು. ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಜಾರಿಗೆ ತಂದ ಸ್ಕೀಮು. ಇದನ್ನ ಜಾರಿಗೆ ತಂದವರು ಪ್ರಧಾನಿ ನರೇಂದ್ರ ಮೋದಿ ಅವರು. ಬೇಟಿ ಬಚಾವೋ ಬೇಟಿ ಪಡಾವೋ, ಹೆಣ್ಣು ಮಗಳನ್ನ ಕಾಪಾಡಿ ಮತ್ತು ಹೆಣ್ಣು ಮಗಳನ್ನ ಓದಿಸಿ ಅಥವಾ ಶಿಕ್ಷಣ ಕೊಡಿ ಅನ್ನೋ ಯೋಜನೆಯ ಭಾಗವಾಗಿ ಇದನ್ನ ಪ್ರಾರಂಭ ಮಾಡಲಾಯಿತು.
Next, select the letter cluster that can replace the question mark. So ಇಲ್ಲಿ ಮುಂದಿನ ಸರಣಿ ನಾಲ್ಕು ಆಲ್ಫಾಬೆಟ್ಸ್ ಕೊಟ್ಟಿದ್ದಾರೆ, ಅದರ ಮುಂದಿನ ಸರಣಿ ಯಾವ್ದು ಫಾಲೋ ಅಪ್ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ. ವಿಡಿಯೋನ ಪಾಸ್ ಮಾಡಿ ಇದಕ್ಕೂ ಕೂಡ ಉತ್ತರವನ್ನು ನೀವು ಕಂಡುಹಿಡಿಬೋದು. ಇದಕ್ಕೆ ಸರಿಯಾದ ಉತ್ತರ ಜೆ ವಿ ಐ ಆಗುತ್ತೆ. ನೋಡಿ, ಬಿ ಇದೆ, ಡಿ ಇದೆ, ಎಫ್ ಇದೆ, ಎಚ್ ಇದೆ. ನಿಮ್ಗೊಂದು ಕಾಮನ್ ಫ್ಯಾಕ್ಟರ್ ಬರ್ತಾ ಇರ್ಬೋದು ಇಲ್ಲಿ. ಬಿ ಆದ್ಮೇಲೆ ಸಿ ಇಲ್ಲ, ಡಿ ಇದೆ, ಡಿ ಆದ್ಮೇಲೆ ಇ ಇಲ್ಲ, ಎಫ್ ಇದೆ, ಎಫ್ ಆದ್ಮೇಲೆ ಜಿ ಇಲ್ಲ, ಹೆಚ್ ಇದೆ. ಅಂದ್ರೆ ಒಂದು ಆಲ್ಫಾಬೆಟ್ ಬಿಟ್ಟು ಮುಂದಿನ ಆಲ್ಫಾಬೆಟ್ ಬರ್ತಾ ಇದೆ. ಸೊ ಹೆಚ್ ಆದ್ಮೇಲೆ ಮುಂದೆ ಬರೋ ಆಲ್ಫಾಬೆಟ್ I, ಅದನ್ನ ಬಿಟ್ಟು ಜೆ, ಅದಕ್ಕೇನೆ ಇಲ್ಲಿ ಜೆ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ನೆಕ್ಸ್ಟ್ ಮತ್ತೊಂದು ಶೇಡಿಂಗ್ ನೋಡೋದಾದ್ರೆ ಝೆಡ್ ಇದೆ, ಝೆಡ್ ಕಾಣ್ತಾ ಇದ್ದೀರಾ, ವೈ ಕಾಣ್ತಾ ಇದೆ, ಎಕ್ಸ್ ಕಾಣ್ತಾ ಇದೆ, ಡಬ್ಲ್ಯೂ ಕಾಣ್ತಾ ಇದೆ. ಅಂದ್ರೆ ಯಾವುದೇ ಮೈನಸ್ ಇಲ್ಲ, ರಿವರ್ಸ್ ಆರ್ಡರ್ ಹೋಗ್ತಾ ಇದೆ. ಹಾಗಾಗಿ ಡಬ್ಲ್ಯೂ ಇಂದ ಹಿಂದೆ ಬರ್ತಕ್ಕಂಥ ಸಂಖ್ಯೆ ವಿ. ಸೊ ಈಸಿಯಾಗಿ ಇದಕ್ಕೂ ಕೂಡ ಆನ್ಸರ್ನ ಕಂಡುಹಿಡ್ಕೊಂಡ್ರು. ನೆಕ್ಸ್ಟ್ ಎ ಇದೆ, ಎ ಆದ್ಮೇಲೆ ಸಿ ಇದೆ, ಸಿ ಆದ್ಮೇಲೆ ಇ ಇದೆ. ಇಲ್ಲೂ ಕೂಡ ನೀವು ಮೊದಲನೇ ಆಲ್ಫಾಬೆಟ್ನ ಫಾಲೋ ಮಾಡ್ತಾ ಇದೆ. ಎ ಬಿ, ಬಿ ಇಲ್ಲ ಸಿ ಇದೆ, ಸಿ ಆದ್ಮೇಲೆ ಡಿ, ಡಿ ಇಲ್ಲ ಇ ಇದೆ, ಇ ಆದ್ಮೇಲೆ ಎಫ್, ಎಫ್ ಇಲ್ಲ ಜಿ ಇದೆ. ಸೊ ಒಂದೊಂದು ಆಲ್ಫಾಬೆಟ್ ಬಿಟ್ಟು ಬರ್ತಾ ಇದೆ ಅಲ್ವಾ. ಸೊ ಜಿ ಆದ್ಮೇಲೆ ಹೆಚ್ ಬರಬೇಕು, ಹೆಚ್ ಇಲ್ಲ, ಐ ಬಂದಿದೆ. ಸೊ ಜೆ ವಿ ಐ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್, ಸ್ವರಾಜ್ಯ ನನ್ನ ಜನ್ಮ ಸಿದ್ಧ ಹಕ್ಕು, ನಾನು ಅದನ್ನ ಪಡೆದು ತೀರುತ್ತೇನೆ ಅಂತ ಹೇಳಿದಂತವ್ರು. ಹಿಸ್ಟ್ರಿಯಿಂದ ಕೇಳಿರ್ತಕ್ಕಂಥ ಪ್ರಶ್ನೆ, ಸರಿಯಾದ ಉತ್ತರ ನಮ್ಮ ಬಾಲಗಂಗಾಧರ ತಿಲಕ್ ಅವರು. ಇವರು ಏನಂತ ಹೆಸರುವಾಸಿಯಾಗಿದ್ರು ಅಂತ ಪ್ರಶ್ನೆ. ಬಾಲಗಂಗಾಧರ ತಿಲಕರು ಲೋಕಮಾನ್ಯರಾಗಿದ್ರು, ಭಾರತದ ಅಶಾಂತಿಯ ಪಿತಾಮಹ ಅಂತ ಕರೆಯಲಾಗುತ್ತೆ. ಹೋಮ್ ರೂಲ್ ಲೀಗ್ ನ ಸ್ಥಾಪನೆ ಮಾಡಿದಂತವ್ರು ಇವರು ಮತ್ತು ನಮ್ಮ ಭಾರತದ ಅತ್ಯಂತ ಹೆಸರುವಾಸಿ ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ತಿಲಕರು. ಇದ್ರ ಜೊತೆ ಇಕ್ವಿಲಾಬ್ ಜಿಂದಾಬಾದ್ ಅನ್ನೋ ಘೋಷಣೆ ಕೊಟ್ಟವ್ರು ಯಾರು ಅಂತ ಎಕ್ಸಾಮ್ ಅಲ್ಲಿ ಕೇಳ್ಬೋದು, ಭಗತ್ ಸಿಂಗ್ ಅವರು. ದುಶ್ಮನ್ ಕಿ ಗೋಲಿಯೋಂ ಕಾ ಹಮ್ ಸಾಮ್ನಾ ಕರೆಂಗೆ ಅಂತ ಘೋಷಣೆ ಕೊಟ್ಟವರು ಚಂದ್ರಶೇಖರ್ ಆಜಾದ್ ಅವರು. ದಿಲ್ಲಿ ಚಲೋ ಅನ್ನೋ ಘೋಷಣೆ ಕೊಟ್ಟಂತವ್ರು ಸುಭಾಷ್ ಚಂದ್ರ ಬೋಸ್ ಅವರು. ಮಾಡು ಇಲ್ಲವೇ ಮಡಿ ಎನ್ನುವ ಘೋಷಣೆ ಕೊಟ್ಟಂತವ್ರು ಮಹಾತ್ಮ ಗಾಂಧೀಜಿಯವರು. ಜೈ ಜವಾನ್ ಜೈ ಕಿಸಾನ್ ಘೋಷಣೆ ಕೊಟ್ಟವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಹರೀಶ್ ಅವರು ಮಾಸಿಕ ಸಂಬಳ ನಲವತ್ತೈದು ಸಾವಿರ, ಅದರ ಮೂರನೇ ಒಂದು ಭಾಗವನ್ನ ಶಿಕ್ಷಣಕ್ಕೆ ಖರ್ಚು ಮಾಡ್ತಾರೆ. ಅದರ ಎರಡನೇ ಆರು ಎರಡನೇ ಆರನೇ ಭಾಗ ಟೂ ಬೈ ಸಿಕ್ಸ್ ಭಾಗವನ್ನ ಆಹಾರ ಮತ್ತು ಇತರ ಖರ್ಚುಗಳಿಗೆ ಅವಶ್ಯಕತೆಗಳಿಗೆ ಖರ್ಚು ಮಾಡ್ತಾರೆ. ಉಳಿದ ಸಂಬಳ ಉಳಿತಾಯಕ್ಕೆ ಹೋದ್ರೆ ಉಳಿತಾಯದ ಮೊತ್ತ ಎಷ್ಟು ಅಂತ ಕೇಳಿದ್ದಾರೆ. ಸೊ ಬೇಸಿಕಲಿ ಹರೀಶ್ ಅನ್ನೋರ್ಗೆ ನಲವತ್ತೈದು ಸಾವಿರ ಸಂಬಳ ಇದೆ, ಅದನ್ನ ಮೂರ್ ಭಾಗ ಮಾಡ್ಕೊಂಡ್ರೆ ಅದರಲ್ಲಿ ಒಂದು ಭಾಗವನ್ನ ಶಿಕ್ಷಣ ಖರ್ಚು ಮಾಡ್ತಾ ಇದಾರಂತೆ. ಇನ್ನು ಟೂ ಬೈ ಸಿಕ್ಸ್ ಅಂತ ಕೊಟ್ಟಿದ್ದಾರೆ. ಟೂ ಬೈ ಸಿಕ್ಸ್ ಅಂದ್ರೆ ಏನೂ ಇಲ್ಲ, ಮತ್ತೆ ಒನ್ ಬೈ ತ್ರೀನೇ ಆಗುತ್ತೆ. ಯಾಕಂದ್ರೆ ಎರಡರಿಂದ ಡಿವೈಡ್ ಮಾಡಿ ಎರಡು ಒಂದ್ಲಿ ಎರಡು ಮೂರ್ಲಾಗುತ್ತೆ, ಏನು ವ್ಯತ್ಯಾಸ ಆಗೋದಿಲ್ಲ. ಟೂ ಬೈ ಸಿಕ್ಸ್ ಅಂತ ಕೊಟ್ಟಿದ್ದಾರೆ, ಕನ್ಫ್ಯೂಸ್ ಮಾಡೋಕೆ ನಿಮ್ಮನ್ನ ಅಷ್ಟೇ. ಇದು ಒನ್ ಬೈ ತ್ರೀನೇ ಪುನಃ, ಇದು ಒನ್ ಬೈ ತ್ರೀ.
ಇಲ್ಲೂ ಕೂಡ ನಲವತ್ತೈದು ಸಾವಿರ ರೂಪಾಯಿ ಸಂಬಳ ತಗೊಳ್ಳುವಂತ ಹರೀಶ್ ಅವರು ಅದರ ಮೂರನೇ ಒಂದು ಭಾಗವನ್ನ ಶಿಕ್ಷಣ ಖರ್ಚು ಮಾಡ್ತಾರೆ ಮತ್ತು ಮೂರನೇ ಒಂದು ಭಾಗವನ್ನ ಆಹಾರ ಮತ್ತು ಇತರ ಖರ್ಚುಗಳಿಗೆ ಖರ್ಚು ಮಾಡ್ತಾರೆ. ಹಾಗಿದ್ರೆ ಅವರ ಸಂಬಳ ಎಷ್ಟು, ಉಳಿದಿರುವಂತ ಸಂಬಳ ಎಷ್ಟು ಅಂತ. ಯಾಕಂದ್ರೆ ಉಳಿದಿರೋ ಸಂಬಳವನ್ನ ಉಳಿತಾಯದ ಉಳಿತಾಯಕ್ಕೆ ಸೇವಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಉಳಿತಾಯದ ಹಣ ಅಥವಾ ಉಳಿದ ಸಂಬಳ ಎಷ್ಟು ಅಂತ ಪ್ರಶ್ನೆ ಆಗುತ್ತೆ. ಇದಕ್ಕೆ ಸರಿಯಾದ ಉತ್ತರ ಹದಿನೈದು ಸಾವಿರ ಆಗುತ್ತೆ. ಹೇಗೆ ಅಂತ ನೋಡೋಣ ಈಗ. ಶಿಕ್ಷಣಕ್ಕೆ ಅವರು ಮಾಡಿದಂತ ಖರ್ಚಿನ ಮೊತ್ತ ಒನ್ ಬೈ ತ್ರೀ ಅಂದ್ರೆ ಮೂರನೇ ಒಂದು ಭಾಗ. ನಲವತ್ತೈದು ಸಾವಿರನ ಮೂರರಿಂದ ಭಾಗ ಮಾಡಿ ಹದಿನೈದು ಸಾವಿರ ಆಯ್ತು. ಆಹಾರ ಮತ್ತು ಇತರ ಅಗತ್ಯ ಖರ್ಚುಗಳಿಗೆ ಮಾಡಿದಂತ ಖರ್ಚು ಅದು ಟೂ ಬೈ ಸಿಕ್ಸ್ ಕೊಟ್ಟಿದ್ರು, ನೀವು ಒನ್ ಬೈ ತ್ರೀ ಮಾಡ್ಕೊಳ್ಳಿಲ್ಲ ಅಂದ್ರೂ ಡೈರೆಕ್ಟ್ ಅದನ್ನು ಮಲ್ಟಿಪ್ಲೈ ಮಾಡಿದ್ರು ಆಯ್ತು. ನಲ್ ನಲವತ್ತೈದು ಸಾವಿರ ಇಂಟು ಟೂ ಬೈ ಸಿಕ್ಸ್ ಮಾಡಿ ಅಲ್ಲೂ ಹದಿನೈದು ಸಾವಿರನೇ ಬರುತ್ತೆ ನಿಮಗೆ ಆನ್ಸರು. ಸೊ ನಲವತ್ತೈದು ಸಾವಿರದಲ್ಲಿ ಹದಿನೈದು ಸಾವಿರ ಶಿಕ್ಷಣಕ್ಕೆ ಇಡ್ತಾ ಇದ್ದಾರೆ, ಹದಿನೈದು ಸಾವಿರನ ಆಹಾರ ಮತ್ತು ಇತರ ಖರ್ಚುಗಳು ಮಾಡ್ತಿದ್ದಾರೆ. ಸೊ ಮೂವತ್ತು ಸಾವಿರ ತೆಗೆದಾಕಿದ್ರೆ ಇನ್ನು ಹದಿನೈದು ಸಾವಿರ ಉಳಿಯುತ್ತೆ. ಅದು ಸಂಬಳದಲ್ಲಿ ಉಳಿದ ಹಣ ಅಥವಾ ಅವರು ಉಳಿತಾಯ ಮಾಡುವಂತ ಹಣ ಆಗಿರುತ್ತೆ. ಇದಿಷ್ಟು ಇವತ್ತಿನ R R B N T P C ಪರೀಕ್ಷೆಯ ಪ್ರಶ್ನೆ ಮತ್ತು ಉತ್ತರಗಳಾಗಿತ್ತು.